ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಡೈಲಿ ವ್ಲಾಗ್ ಥರ, ಅಂದರೆ ನಮ್ಮ ಮನೇಲಿ ಏನು ನಡೀತಾ ಇದೆ ಮದುವೆ, ಅದರದ್ದು ಕಳಸ ಪೂಜೆದು ಮಾಡಬಾರ್ದು ಅಂತ ಇದ್ದೆ. ಆದರೆ ಏನು ಕಳಸ ಹಿಡಿತಾಳೆ ಜ್ಯೋತಿ ಅಂದ್ಬಿಟ್ಟು ಅವಳು ಮಾಡ್ಕೊ ಆಂಟಿ, ಚೆನ್ನಾಗಿರುತ್ತೆ ಇದೆಲ್ಲ, ನಾವು ನೋಡ್ಬೋದು ಅಂತ ಅಂದ್ಲು. ಅದಕ್ಕೋಸ್ಕರ ಮಾಡ್ಕೊಳ್ಳೋಣ ಓಕೆ ಅಂದ್ಬಿಟ್ಟು ಒಂದು ಅರ್ಧದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ನಾವು ಮಾಡಲಿಲ್ಲ. ತುಂಬ ಚೆನ್ನಾಗಿತ್ತು, ಎಲ್ಲರೂ ಸೇರಿದ್ವಿ, ತುಂಬ ಖುಷಿ ಅನ್ನಿಸ್ತಿತ್ತು. ಎಲ್ಲರೂ ಸೇರಿಕೊಂಡು ಕಳಸ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನೀವು ಎಲ್ಲಿದ್ದೀರಾ ಅಂತ ಕೇಳಬೇಡಿ, ನಾನು ಮೊಬೈಲ್ ಹಿಡ್ಕೊಂಡು ಕೂತಿದ್ದೆ. ಅದಕ್ಕೋಸ್ಕರ ನಾನು ಬೇಡ ಕೆಲಸ ಎಲ್ಲ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟೆ, ನಾನು ಈ ಥರ ಮಾಡಲಿಲ್ಲ. ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ತುಂಬ ಜನ ಇದ್ದರು ಹಂಗಾಗಿ. ನೋಡಿ ತಾಲಿ ಇದು ಎಲ್ಲ ಕಳಸಕ್ಕೆ, ಕಳಸ ಪೂಜೆ ಅಂತ ಏನಂತೀವಿ, ಇವತ್ತು ಗಂಡಿಂದು ಹೆಣ್ಣಿಂದು ಬಟ್ಟೆ ಎಲ್ಲ ಇಟ್ಟು ಅದನ್ನು ಪೂಜೆ ಮಾಡ್ತಿದ್ದಾರೆ. ಎಲ್ಲ ನೆಂಟರುಗಳು ಬಂದಿದ್ದರು. ಇನ್ನು ಐನೋರು ಬಂದಿರಲಿಲ್ಲ, ಹಂಗಾಗಿ ನಾವು ಕಳಸದ್ದೆಲ್ಲ ಎಲ್ಲರೂ ತಿಂಡಿ ತಿಂದು ಅದು ರೆಡಿ ಮಾಡ್ಕೊತಿದ್ವಿ. ಸಿಂಪಲ್ಲಾಗೇ ಮಾಡಿತ್ತು, ತುಂಬ ಗ್ರ್ಯಾಂಡ್ ಏನಲ್ಲ. ಮತ್ತು ಇದು ಹಳ್ಳಿ ಆಗಿರೋದ್ರಿಂದ ಒಂಥರ ಖುಷಿ ಅನಿಸ್ತು ಎಲ್ಲ. ಫುಲ್ ರೆಡಿ ಮಾಡಿದ್ರು. ಎಲ್ಲ ಕಳಸ ಚೇರ್ ಮೇಲೆ ಕೂರಿಸಿ ಅದೆಲ್ಲ ಎಲ್ಲ ದೇವ್ರಿಗೆಲ್ಲ ತಾಲಿ ಹಾಕಿ ಕಾಲುಂಗುರ ಹಾಕಿ ಅದೆಲ್ಲ ಆಯಿತು. ಈಗ ಐನೋರು ಬಂದರು. ಐನೋರು ಬಂದು ಅವ್ರ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇವನೇ ನೋಡಿ, ನಾವು ನಮ್ಮ ಕ್ಯಾಮ್ರಾಮ್ಯಾನ್ ಮದುವೆಗೆಲ್ಲ ಇವನೇ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅವನಿಗೆ ಖುಷಿ, ಈ ಥರ ನಾನು ಮಾಡ್ತೀನಿ ಕೊಡಿ ಆಂಟಿ ಅಂತ ಕೇಳ್ತಿದ್ದ. ಸ್ವಲ್ಪ ಆಮೇಲೆ ಅವನಿಗೆ ಕೊಟ್ಬಿಟ್ಟೆ ನಾನು ಮೊಬೈಲು. ಈಗ ನಾವು ಚಪ್ರದ ಪೂಜೆ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಫಸ್ಟು ಚಪ್ರದ ಪೂಜೆ ಮಾಡ್ಕೊಂಬರೋಣ ಅಂದ್ಬಿಟ್ಟು ಚಪ್ರದ ಪೂಜೆ ಹತ್ರ ಹೋಗ್ತಾ ಇದ್ದೀವಿ. ಯಾವ ರೀತಿ ಮಾಡ್ತಾರೆ ಚಪ್ರದ ಪೂಜೆ ಅಂತ ನೋಡಿ. ಈಗ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ, ಅವನ ಪ್ರಭಾಕರ್ ಅಂತ ಒಬ್ಬ ಇದ್ದಾನೆ, ಅಂಗಡಿ ಹಾಕೊಂಡು. ಎಲ್ಲಿವರೆಗೆ ಅಂಗಡಿ ಹಾಕೊಂಡು ಮುನಿಯ, ಹಾಂ, ದಿನಸಿ ಅಂಗಡಿ. ಅವನ ಮುನಿಯಪ್ಪರ ಮಗ ಕುರಟ್ಟಿ ಮನೆ ಅಂತ ಅದು. ಓ, ಇದ್ದಾರೆ. ಹಾ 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 ಹಾ. ಏನೋ ಅವ್ರು ಮರ್ತ್ಬಿಟ್ಟಿದ್ದೀವಿ. ಒಂದು ಐದಾರು ಜನ ಬರ್ತಿರ್ತಾರೆ ತುಮಕೂರಿಗೆ, ಅಡಿಕೆ ಹಾಕೊಂಡು ಹೋಗ್ತಾ ಮನೆ ತಗ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ.
ಅದು ಬೇಡವಾ ಡಸ್ಟು?
ಇಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ.
ಒಬ್ಬ ಅಲ್ಲಿ ಶಾರದಾ ಮೇಡಮ್ ಅಂತ ಇದ್ರು, ಬ್ರಾಹ್ಮಿನ್ಸ್. ಈಗ ಇದ್ದಾಳೆ, ದೇವನಹಳ್ಳಿ ಮನೆ ಕಟ್ಕೊಂಡವ್ರೆ. ಇವರೇ ಅವರು ಬ್ರಾಹ್ಮಣರು.
ಬೆಂಕಿಪಟ್ಟಣ ತಂದಿದ್ದೀನಿ ನೋಡು.
ಒಂದು 6 ಎಕರೆ ಜಮೀನು ದೇವನಹಳ್ಳಿ ಅಲ್ಲಿ.
ದೇವಿ ಗೃಹಾಣಂ ಪರಮೇಶ್ವರಿ ಕುಂಕುಮಚೂರ್ಣಂ ಸಮರ್ಪಯಾಮಿ.
ಊರಿಗೆ
ಓಂ ಅಕ್ಷತಾಂ ಧವಲಾಂ ದಿವ್ಯಾಂ ಸ್ಥಿರತಂಡಲಮಿಶ್ರಿತಾಂ ಅರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ.
ನಾನು ದೇವನಹಳ್ಳಿ ಇದರಿಂದ ಬರ್ತಾ ಇದ್ದೆ, ಸ್ಕೂಲ್ ತೀರಿಸ್ಕೊಂಡು.
ಅಕ್ಷತೆ ಅಂತ.
ಮೊನ್ನೆ ನನಗೇನು ಗ್ಯಾಪ್ ಹಾಕಲ್ವಲ್ಲ, ಓಡ್ತಾನೆ ಅವನು ಹಾಗೆ ಓಡ್ತಾನೆ.
ಓಂ ಅಕ್ಷತಾಂ ಧವಲಾಂ ದಿವ್ಯಾಂ ಸ್ಥಿರತಂಡಲಮಿಶ್ರಿತಾಂ ಅಕ್ಷತಾಂ ಸಮರ್ಪಯಾಮಿ. ಧಾನ್ಯದ ಗಂಟೆ ಕಟ್ಟು, ಧಾನ್ಯದ ಗಂಟೆ ತಮ್ಮನಿ.
ಹೂವ ತಂದಿದ್ದೀನಿ. ದಾನಿದ ಗಂಟೆ
ರಾಯಪಳ್ಳಿ ತಿರ್ಸ್ಕೊಂಡು ಬಂದಿದ್ದೇನೆ. ಈ ಪೆಟ್ರೋಲ್ ಬಂಕ್ ಆಗಿದೆಯಲ್ಲ, ಬಂದು ಅವನು ಅಲ್ಲಿ ಆ ರಾಯಪಳ್ಳಿ ತೋರಿಸ್ಕೊಂಡು ಬಂದ.
ಓಂ ಪವಿತ್ರಂ ವಿತತಂ ಬ್ರಹ್ಮಣಸ್ಪದೇ ಗಾತ್ರಾಣಿ ಪ್ರಿಯಶಿ ವಿಶ್ವತಃ ತತ್ತನೋ ಭೇತಾನಿ ಪುಷ್ಪಾಣಿ ತಸ್ಸವಾಯುವಂತಿ ಇತಿ.
ತಿರ್ಸ್ತಾ ಏ ಯಜಮಾನ್ರೆ, ನಿಲ್ಸ್ರಿ ಯಾಕಯ್ಯ ಅಲ್ಲಿ ಅಕ್ಕಿನ
ಮೇಲ್ಕೆ ಕಟ್ಟಮ್ಮ, ಇಲ್ಲ ಬಾಳೆಕಂದು ಸೇರ್ಸೆ ಕಟ್ಟು, ತೊಂದರೆ ಇಲ್ಲ.
ಉಪಯೋಗಿಸ್ಬಾರ್ದು ಯಾವುದೇ ಆಗಲಿ.
ಮದುವೆ ಮನೆಗೆ ಇದೇ ಇದೇ ಉಪಯೋಗಿಸ್ಬೇಕು. ಅದಲ್ಲ, ಇದು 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 ಏ ಅದಲ್ಲ ಕಣೆ.
ನೋಡು, ಈ ತೋರ್ ಬೆಟ್ಟು ಬಿಟ್ಬಿಡ್ಬೇಕು. ಇದನ್ನ ಮಾತ್ರ ಎರಡು ಬೆಟ್ಟಲ್ಲಿ ಇದು ಬಿಟ್ಟು ಬೆಟ್ಟು.
ಅದೇನೆ. ಅವೆರಡೇ ಉಪಯೋಗಿಸ್ಬೇಕು ಮದುವೆ ಮನೆಗೆ ಎಲ್ಲ. ನೀನು ಈ ಬೆಟ್ಟ ಇಕ್ಲೇ ಬೇಡ, ಇಕ್ಕಂಗಿಲ್ಲ ಇನ್ನ.
ಯಾವುದೇ ಒಂದು ಹೂವು ಆಗಲಿ ಏನೇ ಬೇಕಾದ್ರೂ ಈ ಮೂರು ಬೆಟ್ಟಾಗೆ ಯೂಸ್ ಮಾಡಬೇಕು. ಈ ಮೂರು ಬೆಟ್ಟು, ತೋರ್ ಬೆಟ್ಟು ಬಿಟ್ಟು ಇನ್ನು ಮೂರು ಬೆಟ್ಟು. ಊದ್ಗಡ್ಡಿ ಬಿಟ್ಟು.
ನಾನೇ ಉಜ್ಜಿರೋ ಕೂದಲ.
ವಾ ಮನಸ್ಸು ಸೋವೆ ಗೋಹಂದಾಡ್ಯೋ ದಮೋತಮಹಾಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯಾಂ ಧೂಪಮಾಗ್ರಾಪಯಾಮಿ. ಸೂರ್ಯನ ಬೆಳಗ್ಗೆ ಅಲ್ಲಿ ಮೇಲೆ ಸೂರ್ಯ. ಓಂ ಅತಃ ಸೂರ್ಯೋ ದೇವತಾಮಕೇಜತಿ ಚಂದ್ರಃ ಯಜಮಾನಸ್ಯ ದೇವತಾ ಪತಿದೇವತಾ ಸಹಿತಾಯ. ಓಂ ವನಸ್ಪತಿ ಸೋವೆ ಗೋಗಂಧಾರಿ ಧೂಪೋತಮಹಾಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಬಾಯಿಂದ ಕಾಯಿ ಹೊಡೀರಿ, ಕಾಯಿ
ಇಲ್ಲ ಬಿಡಪ್ಪ.
ಎರಡು ಮಿಕ್ಸೆ ಅಂತ ಹಾಕೊಂಬರ.
ಒಂದ್ ಗ್ಲಾಸ್ಗೆ ಹಾಕೊಂಡ್.
ಅದು ಇವಾಗ ಅಬೌವ್ 75 10%, 30%.
ಅವ್ನು ಬಿಡಕ್ಕೆ ಬರಲ್ಲ, ನಾವೇನ್ ಮಾಡೋಣ?
ಉಡ್ಸಿದ್ರು ಉಡ್ಸಿದ್ರು ಹಂಗೂ ಹಂಗೆ. ನಾನು ಉಡ್ಸಿದ್ನಲ್ಲ ಅದೇ ಬೆಟರ್ ರೀತಿ ಹೇಳ್ಬೇಕು ಅಂದ್ರೆ.
70 ಕೊಡಬೇಕು ಅಂತ
ವೆಲ್ಕ್ರೋ ಮಾಡ್ಕೊಬೇಕು ಕಣೋ ನೀನು.
ರೆಕಮೆಂಡೇಶನ್ ಆಗಿತ್ತು ಮೊನ್ನೆ. ಎರಡನೇ 10% 30 ಆಯ್ತು.
ಕ್ಷೀರೇಣ ಸ್ನಾಪಯಾಮಿ, ಮೂಲೆ ಶುದ್ಧೋದಕೇನ ಸ್ನಾಪಯಾಮಿ, ಮಧುಪಾತಾರುತಾಯ ಮಧುಕ್ಷರಂತಿ ಸಿಂಧವಃ ಮಾತೇತೇನ ಸಂತೋಷದೇಹ ಮದನಕ್ತಮದೋಷ ಕರ್ಪೂರ ಮದನಕ್ತಮದೋಷ ಮದಮದ್ವಾಸಂಭಗಃ ಮದದ್ಯೌರಕ್ತು ಮಾನೋ ವನಸ್ಪತೆ ಮಧುಮಾಮಸ್ಸೂರ್ಯಃ ಮಾತೇರ್ಗಾವೋ ಅಪವಂತನಃ ಮದನಾ ಸ್ನಾಪಯಾಮಿ, ಕ್ಷೀರೇಣ ಸ್ನಾಪಯಾಮಿ.
91 ವರ್ಷಕ್ಕೆ 5 10% ಎಷ್ಟಾಯ್ತು? 40% ಆಯ್ತು. 95 ಅಂದ್ರೆ 3 ವರ್ಷಕ್ಕೆ 50%.
ಸುಡ್ತದಂತೆ ಕಣೆ. ಏ, ತಟ್ಟೆ
ಬೇಸಿಕ್ ಆಗಿದೆಯಲ್ಲಪ್ಪ, ನಾನು ಬೇಸಿಕ್ಕು ನಾನು ಇದ್ರ ತಗೊಂಡಿರ್ತೀನಿ.
ನಿಮ್ಮ ಮನೆ ದೇವರ ಹೆಸರು ಯಾವ ಮೂಲೆಗಿದೆ ದೇವರು? ವಾಮ
ಏನ್ ಹೇಳೋರು
ಸಮರ್ಪಯಾಮಿ ಆವಾಹಯಾಮಿ ರತ್ನಸಿಂಹಾಸನ ಸಮರ್ಪಯಾಮಿ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಹಸ್ತಯೋರ್ಘ್ಯಂ ಸಮರ್ಪಯಾಮಿ ಮುಖಾಮುದಾಚನಂ ಸಮರ್ಪಯಾಮಿ.
ಏನ್ ಹೇಳೋರು ಒಂದ್ ಕೇಳ್ಬಿಟ್ರೆ ಏನ್ ಉತ್ತರ ಕೊಡೋಕ್ಕೂ ಆಗಲ್ಲ.
ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಯೋಜಾತಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಮೂಲೆ ಶುದ್ಧೋದಕೇನ ಸ್ನಾಪಯಾಮಿ.
ಆಫೀಸರ್ಗಳಿಗೆ ಟೀಚರ್ ಸಂಬಳ ಬರಲ್ಲ. ಟೀಚರ್.
ಎಲ್ಲರಿಗೂ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ.
ನಾವೆಲ್ಲ ಕುತ್ಕೊಳ್ಳೋಣ. ಬಿಡಕ್ಕ ಸಾಕು.
ಬ್ರಹ್ಮಾಧಿಪತೆ ಬ್ರಹ್ಮಣೋಧಿಪತೆ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವಾಂ. ಶಾಂತಿ ಶಾಂತಿ ಶಾಂತಿಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಯೋಜಾತ ಮಂತ್ರೇ ಶುದ್ಧೋದಕೇನ ಸ್ನಾಪಯಾಮಿ.
ಏನು ಬಿಡು.
ಮನೆಗೆಲ್ಲ ಹಾಕೊಂಡು ಕಳಶದ ಮೇಲೆಲ್ಲ ಹಾಕಿ, ಕಳಶದ ಮೇಲೆಲ್ಲ ಹಾಕಿ.
ದೇವ್ರ ಮನೆಗೆಲ್ಲ ಹಾಕಪ್ಪ.
ಅದು ಹಾಕು.
ಎಲ್ಲಕ್ಕೂ ತುಂಬಿಸು.
ನಿಧಾನಕ್ಕೆ ಹೋಗು.
ಅದು ತಿನ್ನಿಸ್ಕೊಂಡು ಅಷ್ಟೇ.
ಹಿಂಗೆ.
ಸುಮ್ಮನೆ ಇದು ಮಾಡ್ಕೊಂಡು. ಹಾಂ, ಅಲ್ಲ, ಆ ಕಡೆ ಮನೆಗಳಿಗೆಲ್ಲ ಹಾಕು.
ಓಂ ಶ್ರೀ ದೀಪಲಕ್ಷ್ಮೀ ದೇವತಾಭ್ಯೋ ನಮಃ. ದೀಪಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಶಿರಸಾ ಪ್ರದಕ್ಷಿಣಾಂ ಕರೋಮಿ. ಕಲಶಸ್ಯೇ ಮುಖೇ ರುದ್ರಕಂಠೇ ವೈಕುಂಠ ಮೂಲೆ ಭದ್ರಕೃತೋ ಮಾತೋ ಮಧ್ಯೆ ಗಣಾತ್ರಾಂ ಕುಕ್ಷಂ ದಾಸಾಗರಾ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದ ಯಜುರ್ವೇದ ಸಾಮವೇದ ಸರ್ವಾನ್ ವೇದ್ಯಾ ಸಹಿತಾಕಾರ ಸರ್ವೇ ಸಂಭೂತಾನ್ ಸರ್ವಾರ್ಥ ಸಾಧನೋಪಾಯ ಸರ್ವೈಶ್ವರ್ಯದಾಯಕ ಶಿರಸಾ ಸ್ವೀಕರೋಮಿ ನಿರ್ಮಾಲ್ಯ ವಿಸರ್ಜನಂ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರಾನ್ ಕರೋಮಿ. ಅಲ್ಲಿ ಏನನ್ನ ಚುಚ್ಚೋದು ಊದ್ಗಡೆ ಎಲ್ಲ
ಅಮ್ಮ, ಊದ್ಗಡ್ಡಿ ಚುಚ್ಚ ಸಾಕು.
ಸ್ವಾಮಿ ದೇವತಾಭ್ಯೋ ನಮಃ.
ಕುತ್ಕೊಳ್ರಿ.
ತತ್ಪ್ರಸಾದ ಸಿದ್ಧ್ಯರ್ಥಂಚ ಮನೆದೇವತಾ ಕುಲದೇವತಾ ಇಷ್ಟದೇವತಾ ಆರಾಧನಾಖ್ಯ. ಓಂ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ.
ಅಡುಗೆ ಎಲ್ಲ ರಾತ್ರಿಯೇ ಮಾಡಿಟ್ಬಿಟ್ಟಿದ್ರು. ಒಬ್ಬಟ್ಟು, ಸಾರು ಎಲ್ಲ. ಬೆಳಗ್ಗೆ ಗೊಜ್ಜು, ಹುಳ್ಳಿಕಾಯಿ ಪಲ್ಯ ಮತ್ತು ಹೆಸರುಬೇಳೆ ಹಪ್ಪಳ ಎಲ್ಲ ಬೆಳಗ್ಗೆ ಮಾಡಿಕೊಂಡ್ರು. ಎಲ್ಲ ಚೆನ್ನಾಗಿತ್ತು, ಊಟ ಎಲ್ಲ ಚೆನ್ನಾಗಿತ್ತು. Thank you friends.